Hi all. S, ಇದು ಒಂದು ಇನ್ಫಾರ್ಮೇಷನ್ ವಿಡಿಯೋ ಅಂತಲೇ ಹೇಳ್ಬೋದು. Because ನಾವು ಯೂಶ್ವಲಿ ಏನು ಮಾಡ್ತೀವಿ, ನನ್ನ ಮಗನಿಗೆ ಸ್ನ್ಯಾಕ್ಸ್ ಅಥವಾ like fruits, vegetables or else anything healthy food, no junk food ಸ್ಕೂಲ್ಗೆ. ಹಂಗಾಗಿ ನಾವು ಯೂಶ್ವಲಿ ಯಾವಾಗಲೂ ಏನಾದರೂ ಸಂಡೇಸ್ ಆರ್ ಸ್ಯಾಟರ್ಡೇಸ್ ತಂದು ಇಟ್ಕೊಂಡ್ಬಿಡ್ತೀವಿ. ಸೊ ಆಲ್ಮೋಸ್ಟ್ ಒನ್ ವೀಕಿಗೆ ಆಗುತ್ತೆ ಅಂತ. But due to some reasons ನಾವು ಆಚೆ ಹೋಗಲಿಲ್ಲ. ಸೊ ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡಿದ್ವಿ. ಏನು ವರ್ಸ್ಟಾಗಿ ಕಳಿಸಿದ್ದಾರೆ ಅಂದರೆ, ಇದ್ರ ಜೊತೆಗೆ ಇನ್ನೂ ಬೇರೆ ಪ್ರಾಡಕ್ಟ್ ಸಹ ಹಿಂಗಾಗಿತ್ತು, ಬಟ್ ಇದಂತೂ ತೀರಾ ವರ್ಸ್ಟು. ಫಸ್ಟ್ ಟೈಮ್ ಕಳಿಸಿದ್ದು ಕೆಟ್ಟದಾಗಿತ್ತು. ಅಂದರೆ ಲೈಕ್ ನೀರಿಗೆ ಹಾಕಿದ ತಕ್ಷಣವೇ ಮೇಲ್ಗಡೆ ಲೇಯರೆಲ್ಲ ಎದ್ದೇಳ್ತಿತ್ತು. ಹಂಗಾಗಿ ಕಂಪ್ಲೇಂಟ್ ರೈಸ್ ಮಾಡಿದ್ವಿ. ಸೊ ಕಂಪ್ಲೇಂಟ್ ರೈಸ್ ಆದಮೇಲೆ ಮತ್ತೆ ಕಳಿಸ್ಕೊಟ್ರು. ಮತ್ತೆ ಕಳಿಸಿರೋದು ನೋಡಿ, ನಾರ್ಮಲ್ ವಾಟರ್ಗೆ ಹಾಕಿದ್ದೀನಿ. ಇರೋ ಲೆಕ್ಕದಲ್ಲಿ ಸ್ಟ್ರಾಬೆರೀಸ್ನ ಯಾವಾಗಲೂ ಸಾಲ್ಟ್ ವಾಟರಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಿನ್ನಬೇಕು, because ಅದರಲ್ಲಿ ಹುಳಗಳಿರ್ತವೆ ಅಂದ್ಬಿಟ್ಟು. ಬಟ್ ನೋಡ್ತಿದ್ದೀರಲ್ಲ, ನಾರ್ಮಲ್ ವಾಟರಲ್ಲಿ ಹಾಕಿದ ತಕ್ಷಣ ಮೇಲ್ಗಡೆ ಲೇಯರ್ ಎಲ್ಲ ಎದ್ದೇಳ್ತಿದೆ. I don't know ಏನು ಪ್ರಾಡಕ್ಟ್ಗಳು ಸೇಲ್ ಮಾಡ್ತಾರೆ ಅಂತ. ನಾವು ಸಹ ಏನದು ಲೈಕ್ ಇನ್ನು ಮಿನಿಟ್ ಮನೆಗೆ ಬಂದ್ಬಿಡುತ್ತೆ ಅಂತ ಒಂದು ಅಡ್ವಾಂಟೇಜ್ ತೊಗೊಂಡು ಬುಕ್ ಮಾಡ್ತೀವಿ. But see, look at that. ಇದನ್ನೇನಾದ್ರು ಅಕಸ್ಮಾತ್ ಹಂಗೆ ತಿನ್ನಕ್ಕೆ ಕೊಟ್ಬಿಟ್ರೆ ಮುಗೀತು ಕತೆ ಮಕ್ಕಳದು. So be aware of this. ಇದನ್ನ ತೋರಿಸ್ಬೇಕಾಗಿತ್ತು, ಅದಕ್ಕೆ ವಿಡಿಯೋ ಮಾಡ್ತೀರಾ. Thank you.